channarayapatna, ನಾನಿವಾಗ ಧರ್ಮಸ್ಥಳದಲ್ಲಿದ್ದೀನಿ. ಚನ್ನರಾಯಪಟ್ಟಣ ತಾಲೂಕಿನ ಕಾಂಗ್ರೆಸ್ ಪಕ್ಷದಿಂದ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಂದಿ ತಮ್ಮ ಸ್ವಂತ ವಾಹನದಲ್ಲಿ ಬಂದು ವೀರೇಂದ್ರ ಹೆಗ್ಗಡೆ ಅವರಿಗೆ ಹಾಗೂ ಧರ್ಮಸ್ಥಳಕ್ಕೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ಈ ಬಗ್ಗೆ ವರದಿ ಮಾಡಬೇಕು ಅಂತೇಳಿ ಬಂದಿದ್ದೀನಿ. ಬನ್ನಿ, ಈ ಬಗ್ಗೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಜಂಬೂರು ಗ್ರಾಮದ ಮಾಜಿ M L C M A Gopalaswamy ಅವರು ಏನಂತ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಶ್ರೀ ಮಂಜುನಾಥ ಸ್ವಾಮಿಗೆ, ಶ್ರೀ ಮಂಜುನಾಥ ಸ್ವಾಮಿಗೆ, ಶ್ರೀ ಮಂಜುನಾಥ ಸ್ವಾಮಿಗೆ,
ಮಂಜುನಾಥ ಸ್ವಾಮಿಗೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ,
ಶ್ರೀ ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ.
ತೆಗ್ದಿದ್ದೀನಿ ವಿಡಿಯೋನ.
ಬೋಲೋ ಭಾರತ್ ಮಾತಾ ಕಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ, ವೀರೇಂದ್ರ ಹೆಗ್ಗಡೆ ಕಿ.
ಕಾಂಗ್ರೆಸ್ ಮುಖಂಡರಾದ ಮಾಜಿ M L C M A Gopalaswamy ನೇತೃತ್ವದಲ್ಲಿ ಚನ್ನರಾಯಪಟ್ಟಣದಿಂದ ಇನ್ನೂರಕ್ಕೂ ಹೆಚ್ಚು ಮಂದಿ ಆಗಮಿಸಿದ್ದಾರೆ. ಬನ್ನಿ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಚನ್ನರಾಯಪಟ್ಟಣ ಜನತೆಗಾಗಿ ನಾನು ವಿಡಿಯೋ ಮೂಲಕ ತಮಗೆ ಸುದ್ದಿ ತಿಳಿಸಬೇಕು ಅಂತ ಇಚ್ಛೆ ಪಡ್ತಾ ಇದ್ದೀನಿ. ಬನ್ನಿ, ಏನು ಹೇಳ್ತಾರೆ ಅಂತ ಗೋಪಾಲಸ್ವಾಮಿ ಅವ್ರು ಕೇಳೋಣ.
ಧರ್ಮಸ್ಥಳಕ್ಕೆ ಬಂದು ಚನ್ನರಾಯಪಟ್ಟಣ ತಾಲೂಕಿನ ಸಾವಿರಾರು ಜನ ಕಾರ್ಯಕರ್ತರು, ಸಂಘ ಸಂಸ್ಥೆರೆಲ್ಲ ಬಂದು ಇವತ್ತು ದರ್ಶನವನ್ನು ಮಾಡಿ ಹೆಗ್ಡೆಯವ್ರನ್ನ ಭೇಟಿ ಮಾಡಿ ಅವ್ರಿಗೆ ಧೈರ್ಯವನ್ನು ತುಂಬತಕ್ಕಂಥದ್ದು, ಹಾಗೆಯೇ ಮಂಜುನಾಥ ಸ್ವಾಮಿಗೆ ಏನು ಅಪಪ್ರಚಾರ ಹೇಳ್ತಾ ಇದ್ದಾರೆ ಅವ್ರಿಗೆ ಒಂದು ಧಿಕ್ಕಾರವನ್ನು ಹೇಳ್ತಕ್ಕಂಥದ್ದು. ಇವತ್ತು ನಿನ್ನೆ ಇವತ್ತಿಂದಲೆಲ್ಲ ಕೂಡ ರಿಸಲ್ಟ್ ಸಿಗ್ತಾ ಇದೆ. ಏನು ಬಿ ಜೆ ಪಿ ಗೌರ್ಮೆಂಟು ಇದ್ದಾಗಲೂ ಮಾಡದೇ ಇರೋಂಥ ಕೆಲಸನ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಎಸ್ ಐ ಟಿನ ಮಾಡಿ ಇವತ್ತು ತನಿಖೆ ಮಾಡಿ ಒಂದು ಎಂಡ್ ಅಂತ ಆಗ್ತಾ ಇದೆ. ಸೌಜನ್ಯ ಅನ್ನೋ ಒಂದು ಕೇಸಿನ ಹತ್ತೈದು ವರ್ಷದಿಂದಲೂ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬಕ್ಕೆ ಕೆಟ್ಟ ಅಪಪ್ರಚಾರ ನಡೀತಾ ಇತ್ತು. ಅದು ಎಂಡಾಗಲಿಕ್ಕೆ ಯಾರೀಗ ಗೋಮುಖ ವ್ಯಾಘ್ರಗಳಿದ್ದಾರೆ, ಯಾರೇ ತಪ್ಪಾಡಿರಲಿ ಅವ್ರನ್ನೆಲ್ಲನೂ ಕೂಡ ಗಲ್ಲಿಗೇರಿಸಂಥದ್ದಾಗಬೇಕು. ಮಂಜುನಾಥ ಸ್ವಾಮಿ ಬಿಟ್ಕೊಳ್ಳೋದು. ಇಲ್ಲಿ ನಾವೆಲ್ಲ ಚಿಕ್ಕ ಮಕ್ಕಳಿಂದ ಎಲ್ಲರೂ ಕೂಡ ಎಲ್ಲ ಒಂದು ಸರ್ಕಾರ ಏನು ಮಾಡುತ್ತೆ ಹಂಗೆ ಒಂದು ಮಿನಿ ಸರ್ಕಾರ ಮಾಡಿದಂಗೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯದಲ್ಲೂ ಕೂಡ ವೀರೇಂದ್ರ ಹೆಗ್ಗಡೆ ಅವರು ಭಾಗಿಯಾಗಿದ್ದಾರೆ. ಮಸ್ತಾಭಿಷೇಕ ನಡೆಯೋ ಸಂದರ್ಭದಲ್ಲಿ ಅಹಿಂಸಾ ಬಗ್ಗೆ ಎಲ್ಲ ಕೂಡ ನಾವು ಮನವರಿಕೆ ಆಗಿದೆ. ಹಾಗಾಗಿ ಅವರ ಬಗ್ಗೆ ನಮಗೆ ನಂಬಿಕೆ ಇದೆ. ಮಂಜುನಾಥ ಸ್ವಾಮಿಯ ಒಂದು ಆಶೀರ್ವಾದ ಇರೋದ್ರಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಅವ್ರ ಪರವಾಗಿ ಇದ್ದೀವಿ ಅಂತ ಹೇಳಿ ಪ್ರದರ್ಶನ ಕಳೆದ ವಾರ ಕೂಡ ನಾವೆಲ್ಲ ಕೂಡ ಏನಿದ್ರ ವಿರುದ್ಧ ನಮ್ಮ ಚನ್ನರಾಯಪಟ್ಟಣದಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ನಾವು ಆ ಒಂದು ಛಲವನ್ನು ಮಾಡಿ ಒಂದು ಬಹಿಷ್ಕಾರವನ್ನು ಮಾಡಿ ಯಾರು ಇದಕ್ಕೆಲ್ಲ ಗೋಮುಖ ವ್ಯಾಘ್ರ ಥರ ಕೆಲಸ ಮಾಡ್ತಾ ಇರೋರಿಗೆ ಬಹಿಷ್ಕಾರ ಮಾಡಬೇಕು ಅಂತ ಹೇಳಿ, ಹಾಗೆ ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ರು, ಎಲ್ಲೋ ಷಡ್ಯಂತ್ರ ನಡೀತಾ ಇದೆ ಅಂತ. ಅದಕ್ಕೆ ಉದಾಹರಣೆಯಾಗಿ ಈಗಾಗಲೇ ಮೂರು ದಿವಸದಿಂದ ಒಬ್ಬೊಬ್ಬರಾಗಿ ಬಂಧನ ಆಗ್ತಾ ಇದೆ. ಯಾರೇ ತಪ್ಪು ಮಾಡಿದ್ರೆ ಅವ್ರನ್ನೆಲ್ಲರನ್ನು ಗಲ್ಲಿಗೇರಿಸ್ಬೇಕು. ಇಂಥ ಒಂದು ಧಾರ್ಮಿಕವಾಗಿ ಹಿಂದುತ್ವದ ಬಗ್ಗೆ ಸಂವಿಧಾನಾತ್ಮಕವಾಗಿ ಎಲ್ಲ ಕೂಡ ಅನ್ಯಾಯವಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅದನ್ನು ನಿಲ್ಲಿಸ್ಬೇಕು ಅಂತ ಹೇಳಿ ಮಂಜುನಾಥ ಸ್ವಾಮಿಯಲ್ಲಿ ದರ್ಶನ ಮಾಡಿ ನಾವೆಲ್ಲರೂ ಕೂಡ ಪ್ರಯಾಣವನ್ನು ಬೆಳೆಸ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬರ್ತಾ ಇದ್ದಾರಂತ ಬನ್ನಿ ಆನಂದ.